ಇವತ್ತಿನ ಕಾರ್ಯಕ್ರಮ ರಾಜ್ಯ ಒಕ್ಕಲಿಗರ ಒಕ್ಕೂಟ ಟ್ರಸ್ಟ್, ಇವರು ಆ ಸಂಸ್ಥೆಯ ಉಪಾಧ್ಯಕ್ಷರು. ಇವತ್ತು ಏನಪ್ಪಾ ಅಂತಂದ್ರೆ, ಆ, ಪ್ರತಿ ವರ್ಷದಂತೆ ಇದು ಹನ್ನೆರಡನೇ ವರ್ಷದ ಜಾನಪದ ಸಂಭ್ರಮ ಮತ್ತೆ ಪ್ರತಿಭಾ ಪುರಸ್ಕಾರ ಮತ್ತೆ ಸನ್ಮಾನ. ಈ ಪ್ರತಿಭಾ ಪುರಸ್ಕಾರದಲ್ಲಿ ರಾಜ್ಯದ ಎಲ್ಲಾ ಕಡೆ ಇರ್ತಕ್ಕಂಥ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳು ಅತ್ಯಂತ ಹೆಚ್ಚು ಅಂಕಗಳನ್ನು ಯಾರು ಗಳಿಸಿದ್ದಾರೆ ಅವರಿಗೆ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಒಂದು ಪದ್ಧತಿಯನ್ನ ಕಳೆದ ಹನ್ನೆರಡು ವರ್ಷಗಳಿಂದ ರಾಜ್ಯ ಒಕ್ಕಲಿಗರ ಒಕ್ಕೂಟ ಟ್ರಸ್ಟ್ ನಡೆಸ್ಕೊಂಡ್ ಬಂದಿದೆ. ವಿಶೇಷವಾಗಿ ಸನ್ಮಾನ ಕಾರ್ಯಕ್ರಮ ನಡೆಯುತ್ತೆ. ಇವತ್ತು ಅಷ್ಟೇ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು, ಡಾಕ್ಟರ್ ಜಯಪ್ರಕಾಶ್ ಅವರು, ಆ, ಆಮೇಲೆ ಶ್ರೀಯುತ ಕಿರಣ್ ಗೌಡ ಅವರು, ಮತ್ತೆ ರಿತುಪರ್ಣ ಅಂತ ನೀವು ಇತ್ತೀಚೆಗೆ ಪೇಪರಲ್ಲಿ ನೋಡಿರ್ಬೋದು. ಆಕೆಗೆ ಬಂದಂತ ಎಪ್ಪತ್ಮೂರು ಲಕ್ಷ ಸಿ ಟಿ ಸಿನೇ ದೊಡ್ಡದು ಸುದ್ದಿಯಾಗಿತ್ತು. ಯಾಕೆಂದ್ರೆ ರೋಲ್ಸ್ ರಾಯ್ ಕಂಪ್ನಿನ ರೋಲ್ಸ್ ರಾಯ್ಸ್ ಕಂಪ್ನಿನೆಲ್ಲ ಆಕೆಗೆ ಒಳ್ಳೆ ಆಫರ್ ಬಂದಿತ್ತು. ಸೊ ಆಕೆಗೂ ಕೂಡ ಸನ್ಮಾನ. ಯಾಕೆಂದ್ರೆ ಒಂದು ಆಫರ್ ಬಂದಿರೋದು, ಆಫರ್ ಹಿಂದೆ ಇರೋ ಆ ಹುಡುಗಿ ಪರಿಶ್ರಮ, ಅದಕ್ಕೋಸ್ಕರ ಆಕೆನೂ ಗುರುತಿಸಿ ಇವತ್ತು ಸನ್ಮಾನವನ್ನು ನೀಡಲಾಗಿದೆ. ಇದು ಪ್ರತಿ ವರ್ಷವೂ ನಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಪದ್ಧತಿ. ಒಂದು ಜಾನಪದ ಕಾರ್ಯಕ್ರಮ ಇರುತ್ತೆ, ಹಾಡುಗಳಿರೋದು, ನೃತ್ಯ ಇರುತ್ತೆ, ಅದಾದ್ಮೇಲೆ ಸನ್ಮಾನ ಇರುತ್ತೆ. ಇವತ್ತು ಮುಖ್ಯವಾಗಿ ಅಧ್ಯಕ್ಷತೆಯನ್ನು ವಹಿಸ್ತಕ್ಕಂಥವ್ರು ಡಾಕ್ಟರ್ ಮನು ಬಳಿಗಾರ್ ಅವರು. ಜೊತೆಗೆ ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಆ, ಪರಮ ಪೂಜ್ಯ ಜಗದ್ಗುರುಗಳಾದಂಥ ಶ್ರೀ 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 ಡಾಕ್ಟರ್ ಬಾ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದರು. ಬಹಳ ಚೆನ್ನಾಗಿ ಅವರು ಸಹ ಮಾತನಾಡಿದರು, ಆಶೀರ್ವಚನವನ್ನು ನೀಡಿದರು.
ಖುಷಿ ಆಗ್ತಾ ಇದೆ ದೇವರಾಜಣ್ಣವ್ರು ಇಂಥ ಕಾರ್ಯಕ್ರಮ ಎಲ್ಲರಿಗೂ, ಎಲ್ಲ ಮಕ್ಳು, ಇಡೀ ಕರ್ನಾಟಕ ಮಕ್ಕಳು ಜಾತಿ ಭೇದ ಇಲ್ಲ ಇಲ್ದಿರನೆ ಎಲ್ಲರೂ ಮಕ್ಕಳನ್ನ ಗುರುತಿಸಿ, ಸುರೇಶ್ ಸರ್ ಅಂತಿದ್ದಾರೆ, ಅವರೆಲ್ಲ ಗುರುತಿಸಿ ಈ ಥರ ಎಲ್ಲ ಪ್ರೋಗ್ರಾಮ್ ಮಾಡ್ತಾರೆ. ನಮ್ಮನ್ನು ಉಪಾಧ್ಯಕ್ಷನಾಗಿ ನಮ್ಮ ದೇವರಾಜಣ್ಣ ನಮಗೆ ತ- ಕೊಟ್ಟಿರೋದಕ್ಕೆ ತುಂಬ ಧನ್ಯವಾದಗಳು. ತುಂಬ ಖುಷಿ ಆಗ್ತೈತೆ ಈ ದಿನ. ವರ್ಷ ವರ್ಷನೂ ಈ ಥರ ಮಾಡ್ಕೊಂಡು ಬರ್ತಾನೆ ಇದ್ದೀರಿ.
ಎಷ್ಟು ಜನ ಮಕ್ಕಳಿಗೆ ಕೊಟ್ಟಿದ್ದೀರಿ?
ಇವತ್ತು ಮುನ್ನೂರು ಜನ ಮಕ್ಕಳಿಗೆ. ಆಮೇಲೆ ನಿನ್ನೆ ಹಬ್ಬ ಎಲ್ಲ ಇದ್ದಿದ್ದಕ್ಕೆ ಸ್ವಲ್ಪ ಜನ ಕಡಿಮೆ ಬಂದಿದ್ರು. ತಿರ್ಗಾ ಇನ್ನೊಂದು ಪ್ರೋಗ್ರಾಮ್ ಇದೆ, ಅವಾಗ ದೇವರಾಜಣ್ಣ ಇಲ್ಲಾಂದ್ರೆ ಆಫೀಸಲ್ಲಿ ಕೊಟ್ಟು ಅದನ್ನು ಕಳಿಸ್ಕೊಡ್ತಾರೆ.
ಯಾವ್ಯಾವ ಭಾಗದಿಂದ ಮಕ್ಕಳನ್ನ ಆಯ್ಕೆ ಮಾಡಿದ್ರು ಸರ್?
ಎಲ್ಲ ಭಾಗದ್ದು, ಯಾವ ಭಾಗ ಅಂತ ಯಾರು ಎಲ್ಲೆಲ್ಲಿ ಚೆನ್ನಾಗಿ ಓದ್ತಾರೆ ಎಲ್ಲ ಇಡೀ ಕರ್ನಾಟಕದಲ್ಲಿ ಬಾ ಎಲ್ಲ ಭಾಗದಿಂದನೂ ಕರೆದಿದ್ದಾರೆ.
ಆಮೇಲೆ ಇಲ್ಲಿ ಮುಖ್ಯ ಇವರು ಪದ ಉಪಯೋಗಿಸರು ಜಾತ್ಯತೀತ ಅಂತ, ಅದು ನೀವು ಗಮನಿಸಬೇಕು, ಎಲ್ಲ ಕಡೆ ಹೇಳಬೇಕು. ಏನಪ್ಪಾ ಅಂತಂದ್ರೆ ಇದು ರಾಜ್ಯ ಒಕ್ಕಲಿಗರ ಒಕ್ಕೂಟ ಟ್ರಸ್ಟ್ ಅಂದ ತಕ್ಷಣ ಒಂದು ಜಾತಿಗೆ ಸೀಮಿತ ಅಲ್ಲ, ಜಾತ್ಯತೀತವಾಗಿ ಯಾರು ಅಂಕವನ್ನ ಹೆಚ್ಚು ಗಳಿಸಿದ್ರು, ಯಾವ ಜಾತಿ ಆದ್ರೂ ಪರವಾಗಿಲ್ಲ, ಅವ್ರಿಗೆ ಸನ್ಮಾನವನ್ನ ನೀಡಲಾಗಿದೆ. ಅದು ವಿಶೇಷ.